ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಪೂರ್ವ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ತಾಲೂಕಿನ 2023ರ ಚುನಾವಣೆಯ ಅಭ್ಯರ್ಥಿ, ನಮ್ಮ ಯುವ ಮುಖಂಡರು ಆದಂಥ ಆದಿನಾರಾಯಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂಥ ರಾಮಲಿಂಗಾರೆಡ್ಡಿ ಅವರೇ, ಮಾಜಿ ಪ್ರಧಾನರಾದಂಥ ಸುಭಾಷ್ ಅಣ್ಣವರೇ, ರಾಜೇಂದ್ರ ಗೌಡ್ರೆ, ಕಾರ್ಗಿಲ್ ವೆಂಕಟೇಶ್ ಅವರೇ, ವೆಂಕಟರಾಮರೆಡ್ಡಿ ಅವರೇ, ರಾಮಕೃಷ್ಣಣ್ಣವರೇ, ಸೀನಣ್ಣವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ಉಮಾಶಂಕರ್ ಅವರೇ, ನಮ್ಮ ಗುಜ್ನಹಳ್ಳಿ ಮಂಜಣ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಈ ಭಾಗದ ಎಮ್ಮೆನತ್ತ, ದೋಲಪ್ಪಲ್ಲಿ, ತಾಯಲೂರು, ಬೋತಪಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ನ ಬಂಧುಗಳೇ, ಎಲ್ಲ ಮುಖಂಡರೇ, ಮತ್ತು ನಾಲ್ಕು ಪಂಚಾಯತಿಗಳಿಂದ ಬಂದಿರತಕ್ಕಂಥ ಎಲ್ಲ ತಾಯಂದಿರೇ, ಏನಿವತ್ತು ದೀರ್ಘ ಸುಮಂಗಲಿ ವಿವಾಹ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ. ನಮಗಿಂತ ಹೆಚ್ಚಿನದಾಗಿ ಸರ್ವಜ್ಞ ಗೌಡರು ನೀಟಾಗಿ ಮಾತಾಡ್ತಾರೆ, ಹೇಳ್ತಾರೆ ತಮಗೆ. ಯಾಕಂದರೆ ಈ ಭಾಗದ ಹೆಣ್ಣು ಮಕ್ಕಳಿಗೆ ಇಡೀ ತಾಲೂಕೆಲ್ಲ 1 ಲಕ್ಷ ಹೆಣ್ಣು ಮಕ್ಕಳು ಕೊಡಬೇಕು ಅನ್ನೋ ತೀರ್ಮಾನ ಆದಿನಾರಾಯಣ ತಗೊಂಡಿರೋದ್ರಿಂದ ಇವತ್ತೇನು ಅವ್ರ ಎಲೆಕ್ಷನ್ ಇಲ್ಲ, ಆದ್ರೂ ಕೂಡ 2 ವರ್ಷ ಆಗಿದೆ ಅವರು ಸೋತು. 2 ವರ್ಷದಿಂದ ಕೂಡ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅವರ ನಿನ್ನೆ ಕಾರ್ಯಕ್ರಮ ಇರ್ಬೋದು, ಉದ್ಯೋಗ ಮೇಳ, ಅದೇ ರೀತಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದಲ್ಲಿ ಇವತ್ತು 1 ಲಕ್ಷ ಹೆಣ್ಣು ಮಕ್ಕಳಿಗೆ ಈ ತಾಲೂಕಾದ್ಯಂತ ಸೀರೆ, ಬಳೆ, ಅರಿಶಿನ, ಕುಂಕುಮ, ತೆಂಗಿನಕಾಯಿ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಾಲ್ಕು ಪಂಚಾಯಿತಿಗಳಿಂದ ತಾಯಂದಿರು ಹೆಚ್ಚಿನ ರೀತಿಯಲ್ಲಿ ಪಕ್ಷಾತೀತವಾಗಿ ತಾವು ಎಲ್ಲ ಹೆಣ್ಣು ಮಕ್ಕಳನ್ನ ಮನೆ ಮನೆಗೆ ಹೋಗಿ ಕರ್ಕೊಂಡು 24ನೇ ತಾರೀಕು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.